ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶ. ದಗದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿದಂದನು ಕುರುಪತಿ ನಮ್ಮನು ಹಸ್ತಿನ ಬಂದಿಯ ಸೆರೆಯಲ್ಲಿ ಇಟ್ಟನು. ಸೋಲಿಸಿದಂದನು ಕುರುಪತಿ ನಮ್ಮನು ಹಸ್ತಿನ ಬಂದಿಯ ಸೆರೆಯಲ್ಲಿ. ಅಣ್ಣ ತಮ್ಮಂದಿರು ಮೂವರು ನಾವು, ನಮಗೊದಗಿಹುದು ಸೆರೆಮನೆ ಸಾವು. ಅಣ್ಣ ತಮ್ಮಂದಿರು ಮೂವರು ನಾವು, ನಮಗೊದಗಿಹುದು ಸೆರೆಮನೆ ಸಾವು. ದಗದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಮೂರ್ವರಲೊಬ್ಬ ಉಳಿದೆಹನೀಗ ತೀರಿಸಲನು ಸಾಲವ ಬೇಗ. ಮೂರ್ವರಲೊಬ್ಬ ಉಳಿದೆಹನೀಗ ತೀರಿಸಲನು ಸಾಲವ ಬೇಗ. ಹೆಮ್ಮರವಾಯಿತು ಎನ್ನಯ ಸೇಡು, ಸೇಡು ಸೇಡು ಸೇಡು. ಹೆಮ್ಮರವಾಯಿತು ಎನ್ನಯ ಸೇಡು, ಮಶಾನವಾಗಿಸೆ ಕೌರವನಾಡು. ಹೆಮ್ಮರವಾಯಿತು ಎನ್ನಯ ಸೇಡು, ಮಶಾನವಾಗಿಸೆ ಕೌರವನಾಡು. ದಗದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ದಗದಗ ದಗದಗ.
ಇನ್ನೊಂದು ಇನ್ನೊಂದು.
ಆನಂದ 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 ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ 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 ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಈ ಕುರುಕುಲ ವಂಶವೇ ನಿರ್ನಾಮ. ಆ ಪಾಂಡವರಿಗೆ ಜಯವೋ, ಈ ಕೌರವರಿಗೆ ಅಪಜಯವೋ, ಆ ಪಾಂಡವರಿಗೆ ಜಯವೋ, ಈ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಮಡಿಲಿನಲ್ಲಿ ಸರಸವನಾಡಲು ಬಯಸುವೆಯ ದುರ್ಯೋಧನ. ಸೇಡಿನ ಸರ್ಪದ ಮಡಿಲಿನಲ್ಲಿ ಸರಸವನಾಡಲು ಬಯಸುವೆಯ, ನಿನ್ನ ವಿನಾಶಕ್ಕೆ ನಾಂದಿಯ ಹಾಕಿ ಆನಂದವನ ಹೊಂದುವೆನು. ನಿನ್ನ ವಿನಾಶಕ್ಕೆ ನಾಂದಿಯ ಹಾಕಿ ಆನಂದವನ ಹೊಂದುವೆನು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ದುರ್ಯೋಧನ, ಕೌರವ ಕುರಿಗಳ ಕೊಬ್ಬಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ತರ್ಪಣ ನೀಡುವೆ ಅವುಗಳಿಗೆ ಆನಂದವನ, ತರ್ಪಣ ನೀಡುವೆ ಅವುಗಳಿಗೆ ಸತ್ಕಾರ್ಯವನ ತೀರಿಸುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ.
ಹಾ, ಅಲ್ಲಿ ಯಾರಿಗೆ?
ಪುತ್ರ ಶೋಕದಿಂದ ದಹಿಸಿ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದಂತೆ ಮಾಡಿ ನಿನ್ನನ್ನು ನೇರವಾಗಿ ನರಕದ ಮಾರ್ಗವನ್ನೇ ಇಡಿಸುವೆನು. ನಿನ್ನನ್ನು ನೇರವಾಗಿ ನರಕದ ಮಾರ್ಗವನ್ನೇ ಇಡಿಸುವೆನು.
ಯಾರಿಗೆ ಮಾವ ನರ್ಕದ ಮಾರ್ಗ?
ನಿನಗೆ
ವಾ
ನಿನಗೆ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು. ದುರ್ಯೋಧನ,
ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬಂದರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ?
ಮಾವ.
ಮಾವ, ಆ ದಿನ ನನ್ನನ್ನು ದ್ವಾರಕೆಗೆ ಕಳಿಸಿದ್ದು ಏಕೆ ಮಾವ?
ಆ ದಿನ ನಾನು
ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು
ಹ್ಮ್ ಆ ಕೃಷ್ಣನು ಎಷ್ಟೋ ವಿಧವಾಗಿ
ಆ ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅವನ ಮಾತುಗಳು ಪರಿಗಣನೆ
ಅಭಿಮಾನದಿಂದ
ಅಭಿಮಾನದಿಂದ ನಿರಾಕರಿಸಿಬಿಟ್ಟನಲ್ಲ ಮಾವ.
ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಾಸವಲ್ಲ ಬಿಡು ಸುಯೋಧನ.
ಇಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇರ್ಲಿ ಹಂಗೆ. ಹಾ ಹೋಗ್ತಾ ಇರ್ಲಿ ಬಿಟ್ಬಿಟ್ಟು.
ಅಗ್ರಜ,
ಸಹೋದರ
ಇದು ಸುದಿನ ಒದಗಿತು ಬಲ ಬಲ ನೋಡಲು, ಇದು ಸುದಿನ ಒದಗಿತು ಬಲ ಬಲ. ಕೆಡುಕು ದ್ರೋಹಿಗಳ ಗಿರಿಗೆ ಸಿಕ್ಕಿದರೆ ನಾಶವ ಕೈವೆನು ಈಗಲೇ ನಾ. ಕೆಡುಕು ದ್ರೋಹಿಗಳ ಗಿರಿಗೆ ನಾಶವ ಕೈವೆನು ಈಗಲೇ ನಾ. ಬಂಡರನ ಪುಂಡರನ ಚಂಡಗಳ ಕೈವೆನ, ಬಂಡರನ ಪುಂಡಗಳ ಬಂಡಗಳ ಕೈವೆನ. ಇದು ಸುದಿನ ಒದಗಿತು ಬಲ ಬಲ ನೋಡಲು, ಇದು ಸುದಿನ ಒದಗಿತು ಬಲ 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 ಬಲ. ಅಗ್ರಜ, ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವುದಂತೆ.
ಸಹೋದರ
ನಾಳೆ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವುದಂತೆ.
ಸಹೋದರ
ಸಹೋದರ, ಏನು ಅತಿಥಿ ಸತ್ಕಾರವೇ?
ಹ್ಮ್ ಹಸ್ತಿನಾವತಿಗೆ
ಅದರ ಹತ್ತಿರ ಅವಧಿಯಲ್ಲಿ ಹೋಗಿರೋನು ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡಿಕೋ.
ಅಗ್ರಜ, ಆ ದರ್ಪಿತನಾದ ಗೋಪಾಲನಿಗೆ ನಾಳೆ ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುವುದಿಲ್ಲ.
ಆ ದರ್ಪಿತ ನಮ್ಮ
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವ, ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವ. ವಿದುರನ ಮನೆಯೊಳ್ ಅಧಮನ ತಿಂಡಿಯ, ವಿದುರನ ಮನೆಯೊಳ್ ಅಧಮನ ತಿಂಡಿಯ, ಕೊದಳದೆ ಭಜಿಸಿ ಮುದದಿಂದ ಬರುವನಂತೆ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವ, ಕಾರ್ಯವ, ಕಾರ್ಯವ. ಅಗ್ರಜ,
ಸಹೋದರ,
ಅಣ್ಣ
ಅಗ್ರಜ,
ಅಗ್ರಜ, ಆ ಕೃಷ್ಣನು ಆಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನು ಅಣ್ಣಯ್ಯ.
ಆ ಕೃಷ್ಣನು ಆಗಲಿ
ಎಷ್ಟೊಂದು ಅವಹೇಳನ ಅಣ್ಣಯ್ಯ, ಎಷ್ಟೊಂದು ಅವಹೇಳನ.
ಭಾವವೇದನಲ್ಲ ಪ್ರಿಯ ಸಹೋದರ, ಯದುಪತಿ ಭಕ್ತ ಪರಾಧೀನನು, ವಿರಳಂತ ಭಕ್ತರಾದನಿಗೆ ಮತ್ತಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡಿಕೊ.
ಅಗ್ರಜ ಆ
ಅಗ್ರಜ, ಆ ಚಾರ ಚೋರನಿಗೆ, ಗೋ ಆ ಚಾರ ಚೋರ ಗೋಪಾಲನಿಗೆ, ಪಾಂಡವ ಪಕ್ಷಪಾತಿಯಾದ ಕೃಷ್ಣನಿಗೆ ಸತ್ಕಾರವೋ ಅಥವಾ ತಿರಸ್ಕಾರವೋ ನೀನೇ ನೋಡುವೆಯಂತೆ.
ಗೋಪಾಲನಿಗೆ
ಕೆಡು ಕೆಡುಕರ ಪಿಡಿದೊಡಲನೆ ಕಡಿದು ಸಂತಸ ಪಡುವೆ, ಆ ಕೆಡು ಕೆಡು ಕರ ಪಿಡಿಗೊಡಲನೆ ಕಲಿದು ಸಂತಸ ಪಡುವೆ, ಶಾಂತಿಯ ತಳೆವೆ, ಪಂಥದ ಜಯವನ್ನು ಸೆಳೆವೆ, ಜಡರ ಕಡುಕ ನಡಿಗಿಸಿಡುವೆ.
ಮಾವ, ನೋಡಿದೆಯಾ ನನ್ನ ತಮ್ಮನ ಕ್ರೋರ?
ಆ ಆ, ಮುಖ್ಯವಾಗಿ ನಿನ್ನ ಆಜ್ಞೆಯಂತೆ ಹೊರಡುವೆನು ಅಣ್ಣಯ್ಯ. ಹೋಗಲು ನೋಡು ಬದುಕುವ ಜನಕ್ಕೆ ಅಧಮರ ವಧಿಸುವ ವಿಧವೆನಗೆ,
ಹೋಗಲಿ ನೋದು ಒದಗುವ ಜನಗೆ
ಹೋಗಲು ನೋಡು ಬದುಕುವ ಜನಕ್ಕೆ ಅಧಮರ ವಧಿಸುವ ವಿಧವೆನಗೆ, ಪುಂಡರ ಪೀಡಿತ ಖಂಡಿಸಿ ಮೆರವೆ, ಪುಂಡರ ಪೀಡಿತ ಖಂಡಿಸಿ ಮೆರವೆ, ಅದ ಖಂಡಿತ ಪುಟರಿ ಪುಕುಲನೆಂದು ಖಂಡಿ
ಆದಾಮ ನೆನೆಯ ನಡುವೆ ಧನಂಜಯನು.
ಖಂಡಿ ಅಲ್ಲ ಖಂಡಿತ ಪುಟರಿ ಪುಕುಲ ನೆನಪೆ, ಅಧಮ ನಡೆಯ ನೊದೆಯ ಸದೆವೆ, ಅಧಮ ನಡೆಯ ನೊದೆಯ ಸದೆವೆ,
ಇರೋ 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 ಬೌ ಬೈಲೆ ಬೈಲೆ
ಅಧಮ ನಡೆಯ ನೊದೆಯ ಸದೆವೆ.
ಎಲ್ಲ ಇಲ್ಲಿ ಮಾಡಿದ
ಆ ಆ ಆ ಆ.
ಇವಾಗ ಎತ್ಕ ಹೋಗು ಅಜ್ಜಿಗಳಿಕೋ ಹಂಗೆ.
ಅಬ್ಬಬ್ಬ, ನನ್ನ ಸೋದರ ಸಹೋದರನ್ನು ಶಾಸನ ಮಾಡುವುದು ನನಗೆ ಒಮ್ಮೊಮ್ಮೆ ಅಸಾಧ್ಯವೆನಿಸಿತು. ನೋಡಿದೆವು ಮಾವ, ನನ್ನ ತಮ್ಮನ ಕ್ರೋರಾಜ್ಞ ತಮ್ಮ ಕೋರಾಜ್ಞ ಸ್ವರೂಪವನ್ನು.
ಹ್ಮ್
ಮದಗಜಗಳು ಎಷ್ಟಿದ್ದರೆ ಆ ಸಿಂಹಕ್ಕೆ ಸರಿಸಾಟಾಗಬಲ್ಲವದೇ?
ಹೌದು ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ.
ಕೃಷ್ಣನು ಶಾಂತಿಗಾಗಿ ಆಗಿದ್ದರೆ ಗೌರವೇ
ಹಾಗಿದ್ದರೆ ಈ ಕೌರವೇಶ್ವರನ ತೃಣೀಕರವನ್ನು ವೈಭವೀಕರಿಸಿ ಅದನ್ನು ಬಿಟ್ಟು ಆ ದಾಸಿಪುತ್ರನ ಮುರುಕು ಚೋಪಡಿಯನ್ನಾಶ್ರಯಿಸುತ್ತಿದ್ದಾನೆ.
ಯಾರು
ಪ್ರಾರಂಭದಲ್ಲಿಯೇ ಇಂತಹ ಅಪಮಾನ, ಈ ಭಕ್ತಿ ವೈರಾಗ್ಯಗಳ ನೆಪದಿಂದ ಈ ಅಪಮಾನವನ್ನು ನೀನು ಹೇಗೆ ಸವಿಸುವೆಯೋ,
ಭಕ್ತಿ ವೈರಾಗ್ಯಗಳ ನೀನು ಮಾವ
ಮಾವ
ಹೇಗೆ ಸವಿಸುವೆಯೋ ಅಲ್ಲ, ಹೇಗೆ ಸಹಿಸುವೆಯೋ ಸಹಿಸುವೆಯೋ
ನೀನು ಹೇಗೆ ಸಹಿಸುವೆಯೋ
ಆ ಮಾವ
ಮಾವ,
ಸಹಿಸುವೆ ಅಂದ್ಬಿಡ್ಬೇಕು.
ಕೃಷ್ಣನಲ್ಲಿ
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ?
ಸ್ಪಷ್ಟವಾಗಿ ಬರ್ಲಿ ಬರ್ಲಿ.
ಅವನು ಕ್ಷತ್ರಿಯ ಕುಲದ
ಅವನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು.
ಭಾರತ
ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಆತನು ಅವತರಿಸಿರುವನು.
ಅವನ ವೈರಾಗ್ಯ
ಅವನ ವೈರಾಗ್ಯಗಳಿಗೆ ಮರುಳಾಗಿ ಅವನನ್ನು ಅವನನ್ನು ಭಗವಂತನೆಂದು ಯಾರು ಪೂಜಿಸುವರೋ ಅಂತಹವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಎಂತಹ ಮಿತ್ರರಾಗಿದ್ದರು ಸುಯೋಧನ.
ಕಾರಣವಿಲ್ಲದೆ
ಕಾರಣವಿಲ್ಲದೆಯೇ ಅವರನ್ನು ಸಂಹರಿಸಿದನು. ಆ ಕಂಸನನ್ನು ವಧಿಸಿ ಅರಳು ಮರುಳಿನ ಮುದುಕನ
ಹಿಂಗ್ ಹೋಗಿ ಹಿಂಗ್ ಹಿಂಗ್ ಟರ್ನ್ ಮಾಡ್ಕೊಂಡು ಹೋಗು. ಹಾ, ನೀವು ಅಲ್ಲೇ ಮಾತಾಡೋರು ಮಾತ್ರ. ದುರ್ಯೋಧನ ಅಲ್ಲೇ ಇರ್ಬೇಕು, ಹಂಗೆ ಇರ್ಬೇಕು.
ಅರಳು ಮರಳಾದ ಮುದುಕನಾದ ಉಗ್ರಸೇನನನ್ನು ಸಿಂಹಾಸನದಲ್ಲಿ ಕೊಳ್ಳರಿಸಿ ಅವನ ಸಹೋದರನನ್ನು ಸುರಪಾನ ಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತನ್ನ ಕೈವಶ ಮಾಡಿಕೊಂಡಿರುವನು.
ಅಲ್ಲೇ ಇರೋ ಮಾತ್ರ.
ಅಂತಹವನಿಗೆ ಮನ್ನಣೆಯೇ.
ಅಂತವನಿಗೆ ಮನ್ನಣೆಯೇ ದುರ್ಯೋಧನ.
ಮಾವ,
ಮಾವ,
ಇದ್ವಾಗ ಬಂದ್ರೆ ಮಾತ್ರಲ್ಲ.
ಹಾಗಾದರೆ
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದು ಏಕೆ? ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಯಾಚಿಸುವುದು ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೂ
ಅದಕ್ಕೊಂದು ಉದ್ದೇಶವಿತ್ತು.
ಏನದು ಮಾವ ನಿನ್ನ ಉದ್ದೇಶ?
ಕಾಳಸರ್ಪದ ವಿಷದ ಹಲ್ಲನ್ನು ಕಿತ್ತು ನಂತರ ಅದರೊಡನೆ ಸರಸವಾಡಬಹುದಲ್ಲವೇ?
ಕಿತ್ತು
ಮಾವ ಆ ಕೃಷ್ಣನಿಗಿಂತ
ಮಾವ
ಕೃಷ್ಣನಿಗಿಂತ ಅವನ ಯಾ ಯಾದವ ವಿಜಯೋನ್ಮತ್ತವಾದ ಯಾದವ ಸೈನ್ಯ ನಿನಗೆ ಹೆಚ್ಚು ಅವಶ್ಯಕತೆವಾಗಿತ್ತು.
ವಿಜಯ
ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಅದನ್ನು ನಿರಾಕರಿಸಬೇಕಾಗಿತ್ತು ದುರ್ಯೋಧನ.
ಸೈನ್ಯ ಸಮೇತವಾಗಿ, ಆದರೆ
ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು.
ಮಾವ ಕೃಷ್ಣನು ನಿನಗೆ
ಮಾವ ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗಿರುವುದಲ್ಲ.
ಪಾಂಡವರು ಕೃಷ್ಣನ
ಈ ದುರುಳನ ಬಾಯಲ್ಲಿ ಪಾಪ ಪುಣ್ಯದ ಮಾತೆ. ಹಾ, ಇರಲಿ ಸುಯೋಧನ, ಪಾಂಡವರು ಕೃಷ್ಣನ ಆಜ್ಞಾಪಾಲಕರು. ನೀನು ಒಂದು ವೇಳೆ ಸಂಧಿಯ ಸಂಧಿಯನ್ನು ಅವರಿಗೆ ಸಂಧಿಯನ್ನು ಒಪ್ಪಿ ಅವರಿಗೆ ಆಶ್ರಯ ನೀಡಿದ್ದೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಮಾವ
ಬಿಡಯ್ಯ ಬಿಡು.
ಪಗಡೆಯಾಟದ
ಪಗಡೆಯಾಟದಲ್ಲಿ ಸೋತಾಗಲೇ ಅವರಿಗೆ ಈ ರಾಜ್ಯದ ಮೇಲಿನ ಹಕ್ಕಿನ ನಷ್ಟ ಉಂಟಾಯಿತು. ಮತ್ತೆ ಈ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದಾರೆ.
ರಣಕ್ಕೆ
ರಣಕ್ಷೇತ್ರದಲ್ಲಿ ಸೆಣಸಿ ಅವರನ್ನು ಸೋಲಿಸು, ನೀನೇ ಈ ಕುರುವಂಶಕ್ಕೆ ಪ್ರಮುಖನಾಗುವೆ.
ಸರಿಯಾಗಿ ಹೇಳಿದೆ ಮಾವ.
ಸರಿಯಾಗಿ ಹೇಳಿದೆ ಮಾವ. ಇದ್ದ ಹೊರತಾಗಿ ನಾನು ಏನೆಂದು ಮಾಡುವುದು ನೆಲೆ ನಡೆ ಮಾವ.
ಒಂದು ಸೂಜಿ ಊರುವಷ್ಟು ಜಾಗವನ್ನು ಕೊಡುವುದಿಲ್ಲ ಮಾವ. ಸಂಧಿಯ ನೆಪದಿಂದ ಸುಯೋಧನ
ಸುಯೋಧನ, ಇಷ್ಟೇ ಅಲ್ಲ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೊಂದು ಕಳ್ಳ ಕೃಷ್ಣನಿಗೂ ಪ್ರಾಯಶ್ಚಿತ್ತವಾಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಆ ವಿಚಾರದಲ್ಲಿ
ಆ ವಿಚಾರದಲ್ಲಿ ನಿನಗೆ ನನ್ನದೊಂದು ಸಲಹೆ ಇದೆ ದುರ್ಯೋಧನ.
ಏನದು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ
ಯಥಾ ಸಮಯದಲ್ಲಿ ನಿನಗೆ ಪ್ರತಿಜ್ಞಾಪಿಸುವೆನು.
ಮಾವ ನಿನ್ನ ಸಲಹೆ ಹೊರತಾಗಿ
ಮಾವ ನಿನ್ನ ಸಲಹೆ ಹೊರತಾಗಿ ನಾನು ಏನನ್ನು ಮಾಡುವುದಿಲ್ಲ. ನಡೆ ಮಾವ. ಸರಸಮರಿಲ್ಲದ ಈ ಜಗದೊಳಗೆ, ಸರಸಮರಿಲ್ಲದ ಈ ಜಗದೊಳಗೆ, ಎದರಾರಿಹರೋ ಈ ಧರೆಯೊಳಗೆ, ಎದರಾರಿಹರೋ ಈ ಧರೆಯೊಳಗೆ,
ಗಿರಿ ಗಿರಿ ತಿರುಗಿಸಿ ವೈರಿ
ಗಿರಿಗಿರಿ ತಿರುಗಿಸಿ ವೈರಿಗಳನ್ನು ಚೆಂಡಾಡಿಸುವೆ, ಗಿರಿಗಿರಿ ತಿರುಗಿಸಿ ವೈರಿಗಳನ್ನು ಚೆಂಡಾಡಿಸುವೆ.
ಬಲವೇ ಭೂಮಿಗಳು
ಬಲರೇ ಭೂಮಿಯ ಸರಿಸಮನಾರು, ಬಬ್ಬು ಬಾಪು ನಾವು ಸೂರರೇ, ಬಬ್ಬು ಬಾಪು ನಾವು ಸೂರರೇ, ನಾವು ಸೂರರೇ.
ನಡೆ ನಡೆ.
ನಡೆ ನಡೆ ಸುಯೋಧನ ನಡೆ.
ಸುವೆನೋ ನಿನ್ನ ತೊಡೆ. ನಡೆ ನಡೆ ರಣಕಲಿ, ನೀನಾಗುವೆ ರಣರಂಗದಲ್ಲಿ ರಣಬಲಿ. ಆಡ್ ಮಾತ್ರ ಮಾತುಗಳ
ಹ್ಮ್ ಹ್ಞೂ ಹೇಳು ಹೇಳು ಮಾತು.
ಸಲಹೆ, ನನ್ನನ್ನು ಸಲಹೆ ಕೇಳುವೆಯೇನೋ ಮೂಢ.
ಏ ಕರೆಕ್ಟಾಗಿ ಮಾತಾಡಪ್ಪ ನೀಟಾಗಿ. ನಡೆ ನಡೆ ಕುರುಕುಲದ ರಣಕಲಿ ನಡೆ.
ನಡೆ ನಡೆ ರಣಕ ಕುರುಕುಲದ ರಣಕಲಿ ನಡೆ, ನೀನಾಗುವೆ ನೀನಾಗುವೆ ರಣರಂಗದಲ್ಲಿ ನರಬಲಿ.
ಓದ್ತಾ ಇದ್ದಂಗೆ ಬರ್ತಾ ಇರ್ಬೇಕು ನೀನು. ಹಾ, ಬಲೆ.
ಹಾ ಜೋರಾಗಿ ಹೇಳು, ಗಂಟ್ಲು ಹಾಕದ ಇದಕ್ಕೆ ಯಾರ ಬಂದು ಚುಟ್ಟದ ನೋಡೋಣ.
ಇಟ್ಟೆ ನಾಲ್ಕು
ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ಈ ಧರೆಯಾಳೋ ಆಸೆ ಇದೆ ನಿನ್ನ ತಲೆಯಲ್ಲಿ, ಈ ಧರೆಯಾಳೋ ಆಸೆ ಇದೆ ನಿನ್ನ ತಲೆಯಲ್ಲಿ, ನಿನ್ನ ಕುಲನಾಶದ ಸಂಚು ಇದೆ ನನ್ನ ತಲೆಯಲ್ಲಿ. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ, ಆ ಬ್ರಹ್ಮನ ತಪ್ಪೋ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಕೌರವೇಶ್ವರ,
ಹಾ.
ಶೂರತನವ ಎತ್ತಿ ಹಿಡಿಯುವ ವೀರ ಪಾರ್ಥನು, ಶೂರತನವ ಎತ್ತಿ ಹಿಡಿಯುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಶೂರ ಕರ್ಣನು, ಪಾಪ ಕರ್ಣ. ವೀರತನವ ಎತ್ತಿ ಹಿಡಿಯುವ ಶೂರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಶೂರ ಕರ್ಣನು, ಸಿಡಿದೆದ್ದು ನಿಲ್ಲುವನ ಭೀಮಸೇನನು, ಸಿಡಿದೆದ್ದು ನಿಲ್ಲುವನ ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿ ಮುರಿವನು. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ? ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ? ಆ ಬ್ರಹ್ಮನ ತಪ್ಪೋ? ಅಧಿಕಾರ, ಅಧಿಕಾರ, ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಇವಾಗ ಸಿರತದ ಗಂಟೆ.